ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಮಾಲ್ದಿ ಹೆಂಗೆ ಮಾಡೋದು ಅಂತ ನೋಡೋಣ. ಇದು ಮಾಲ್ದಿ ಶಿವರಾತ್ರಿ ಒಳಗೆ ಭಾಳ ಸ್ಪೆಷಲ್ ಅದ. ಉತ್ತರ ಕರ್ನಾಟಕದೊಳಗಂತೂ ಪ್ರತಿಯೊಬ್ಬರ ಮನೆಯೊಳಗೂ ಇದನ್ನು ಮಾಡೇ ಮಾಡ್ತಾರೆ. ಅದಕ್ಕೆ ಸುಲಭವಾಗಿ ಯಾವ ಥರ ಮನೆಯೊಳಗೆ ಮಾಡೋದು ಅಂತ ನೋಡೋಣ ಬರ್ರಿ. ಇವಾಗ ನಾನಿಲ್ಲೇ ಒಂದು ಪಾತ್ರೆ ಒಳಗೆ ಏನು ಮಾಡೀನಿ, ಎರಡು ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಲಿಕತ್ತೀನಿ. ಈ ಗೋಧಿ ಹಿಟ್ಟನ್ನು ನಾನು ಮಾಲ್ದಿಗಂತ ಮಾಡಿಸ್ಕೊಂಬಂದೀನಿ. ನಿಮಗೆ ಆಗಲಿಲ್ಲ ಅಂತಂದ್ರೆ ಒಂದು ಕಪ್ ಗೋಧಿ ಹಿಟ್ಟಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀವು ರವೆ ಹಾಕ್ಕೊಂಬಿಡ್ರಿ, ಅವಾಗ ಬರೋಬ್ಬರಿ ಆಗ್ತದೆ. ಇದಕ್ಕೊಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಟೈಟಾಗಿ ಕಲಸ್ಕೋಬೇಕಾಗ್ತದೆ. ಹೀಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೋಬೇಕು ಇದನ್ನು. ಜಾಸ್ತಿ ನೀರು ಹಾಕ್ಲಿಕ್ಕೆ ಹೋಗಬೇಡ್ರಿ. ನೋಡ್ರಿ, ಇಷ್ಟು ಹಿಟ್ಟಿಗೆ ನಂದು ಒಂದು ಗ್ಲಾಸ್ ನೀರು ಆಗಲಿಲ್ಲ, ಒಂದು ಸ್ವಲ್ಪ ಉಳ್ದದ ನೋಡಿರಿ. ಈ ಥರ ಟೈಟಾಗಿ ಆಗಬೇಕಿದು. ಆಮೇಲೆ ಈ ಹಿಟ್ಟನ್ನು ನೆನೆಸೋ ಅವಶ್ಯಕತೆ ಇಲ್ಲ, ನಾವು ಆವಾಗಿಂದ ಅವಾಗೆ ಮಾಡಿಬಿಡ್ಬೇಕು. ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದನ್ನು ಒಂದೊಂದಾಗಿ ಇದನ್ನು ಮಾಡ್ಕೊಂಡ್ಬಿಡ್ತೀನಿ ಉರುಳಿನ, ಅಂದ್ರೆ ಈಸಿ ಆಗ್ತದೆ ಲಟ್ಟಿಸ್ಲಿಕ್ಕೆ ಅಂತಂದು. ನೋಡಿರಿ, ಇಷ್ಟು ಹಿಟ್ಟಿನೊಳಗೆ ಒಂದು ಐದರಿಂದ ಆರು ಉರುಳಿ ಆಯ್ತದು. ನೋಡಿರಿ ಎಷ್ಟು ಮಸ್ತ್ ಆಗ್ಯದ ಹಿಟ್ಟಂತೂ, ಭಾಳ ಚಲೋ ಆಗ್ಯದ, ಚಲೋತ್ನಾಗಿ ಇದು ಆಗ್ಯದ. ನೋಡಿರಿ, ಈ ಥರ ನಾವು ಚಪಾತಿ ಏನು ನಾವು ಇದು ಲಟ್ಟಿಸ್ತೀವಲ್ಲ, ಆ ಥರ ಚಪಾತಿ ಲಟ್ಟಿಸಿದಂಗೆ ನಾವು ಇದನ್ನು ಲಟ್ಟಿಸ್ಬೇಕು. ಬಟ್ ಇಲ್ಲೇನಾಗ್ತದಂದ್ರೆ ಚಪಾತಿ ನಾವು ಭಾಳ ತೆಳ್ಳು ಲಟ್ಟಿಸ್ತೀವಲ್ಲ, ಇದನ್ನು ಸ್ವಲ್ಪ ದಪ್ಪಾಗಿ ಲಟ್ಟಿಸ್ಬೇಕು. ಯಾಕಂದ್ರೆ ಅಷ್ಟೊಂದು ತೆಳ್ಳಗಂತೂ ಬರೋದಿಲ್ಲ ಇದು. ಆಮೇಲೆ ಯಾಕಂದ್ರೆ ನಾವೆಲ್ಲ ರವೆ ಎಲ್ಲ ಹಾಕಿರ್ತೀವಲ್ಲ, ಹೀಗಾಗಿ ಸ್ವಲ್ಪ ದಪ್ಪ ಇರಲಿ ಇದು. ನೋಡಿರಿ, ಇಷ್ಟಾದ್ರೆ ಸಾಕಾಗ್ತದೆ. ಈಗ ಇದು ಇಷ್ಟು ದಪ್ಪ ಇರಬೇಕಿದು. ಹಾಂ ನೋಡಿರಿ, ಇಷ್ಟಾದ್ರೆ ಸಾಕಾಗ್ತದೆ. ಈಗ ಇದನ್ನು ಕಾದ ಹಂಚಿನ ಮೇಲೆ ಇದನ್ನು ಚಲೋತ್ನಾಗೆ ಬೇಯಿಸ್ಕೊಂಬಿಡ್ಬೇಕು. ಎರಡೂ ಕಡೆಯೂ ಚಲೋತ್ನಾಗೆ ಬೇಯಿಸ್ಕೋಬೇಕು. ಯಾಕಂದ್ರೆ ಇದು ಸ್ವಲ್ಪ ದಪ್ಪ ಇರೋದ್ರಿಂದ ಏನಾಗ್ತದೆ, ನಾವು ಚಲೋತ್ನಾಗೆ ಬೇಯಿಸ್ಕೊಳ್ಳಿಲ್ಲ ಅಂತಂದ್ರೆ ಹೊಟ್ಟೆಗೆ ಬಾಧಿಸೋ ಸಾಧ್ಯತೆ ಇರ್ತದೆ. ಹೀಗಾಗಿ ನಾವು ಎರಡೂ ಕಡೆ ಚಲೋತ್ನಾಗಿ ಬೇಯಿಸ್ಕೊಂಬಿಡ್ಬೇಕು ಇದನ್ನು. ನಾ ಮಾಡಿ ಇಟ್ಕೊಂಡಿದ್ನಲ್ಲ ಚಪಾತಿನ ಎಲ್ಲನೂ ಫುಲ್ ಒಂದೊಂದಾಗಿ ಈ ಥರ ಎಲ್ಲ ಫುಲ್ ಬೇಯಿಸಿ ಇಟ್ಕೊಂಡ್ಬಿಟ್ಟೀನಿ. ಈಗ ನೋಡಿರಿ ಎಷ್ಟು ಚಂದ ಉಬ್ಬಿ ಬರ್ಲಿಕತ್ತದದು, ಅಂದ್ರೆ ಚಲೋ ಆಗ್ಯದ ಅಂತ ಅರ್ಥ ಅದು. ಆಮೇಲೆ ಅದು ಫುಲ್ ಬಸ್ ಭಾಳ ಬಿಸಿ ಇತ್ತಲ್ಲ, ಹಿಂಗೆ ಸ್ವಲ್ಪ ತಣ್ಣಗಾಗಲಿ ಅಂತ ಇಟ್ಟೀನಿ. ಅಷ್ಟರೊಳಗೆ ಇಲ್ಲೊಂದು ಪಾತ್ರೆ ಒಳಗೆ ನಾನು ಒಂದು ಒಣ ಕೊಬ್ಬರಿ ತೊಗೊಂಡು ಇದನ್ನು ಚಲೋತ್ನಾಗ ತುರ್ಕೊಂಡ್ಬಿಡ್ತೀನಿ ಈಗ ಇದನ್ನು. ಯಾಕಂದ್ರೆ ಅದು ಫುಲ್ ಆರಬೇಕಲ್ಲ, ಅಲ್ಲಿವರೆಗೂ ಏನು ಮಾಡೋದು ಅಂತಂದು ಇವತ್ತು ತುರ್ಕೊಂಡೆ. ತುರ್ಕೊಂಡಿದ್ದಾಯಿತು. ಅಷ್ಟರೊಳಗೆ ಇದೆಲ್ಲ ಫುಲ್ ತಣ್ಣಗಾಗ್ಯದ. ಇದನ್ನು ಹರಿದು ಹಾಕ್ಕೊಂಡ್ಬಿಡ್ತೀನಿ ನಾ. ಇದನ್ನು ಫುಲ್ ಪೀಸ್ ಪೀಸಾಗಿ ಮಾಡಿ ಹಾಕ್ಕೊಂಬಿಡ್ಬೇಕು ಇದನ್ನು. ನೋಡಿರಿ ಎಷ್ಟು ಸರಳ ಬರ್ತದೆ ಈಗ ಇದು. ಆಮೇಲೆ ಭಾಳ ಸರಳ, ಇದು ಸರಳನೂ ಅದ ಮಾಡ್ಕೊಂಡು ತಿನ್ನಲಿಕ್ಕೆ. ಈಗ ಇದು ಮಾಡಿದೆಲ್ಲ ಆಗ್ಯದ. ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸಣ್ಣದಾಗಿ ಪುಡಿ ಮಾಡ್ಕೊಂಡು ಬಂದುಬಿಡ್ಬೇಕು ಇದನ್ನು.
ಸಣ್ಣದಾಗಿ. ಹಾಂ ನೋಡಿರಿ, ಈ ಥರ ಪುಡಿ ಆಗ್ಬೇಕು. ಈಗ ಇದು ಈ ಥರ ಪುಡಿ ಆಗ್ಯದ ಅಂತಂದ್ರೆ ಇವಾಗ ಇದು ಚಲೋ ಆಗ್ಯದ ಅಂತ ಅರ್ಥದ. ಈಗ ಮತ್ತು ಇದನ್ನು ಒಂದೊಂದಾಗಿ, ಯಾಕಂದ್ರೆ ಅದು ಫುಲ್ ಹಾಕ್ಕೊಳಿಕ್ಕೆ ಆಗಲಿಲ್ಲ ನನಗೆ, ಯಾಕಂದ್ರೆ ಜಾರ್ ಸಣ್ಣದದಲ್ಲ, ಹೀಗಾಗಿ ಒಂದು ಎರಡು ಮೂರು ಟ್ರಿಪ್ ಆಯಿತು. ಆ ಥರ ಫುಲ್ ಮಾಡಿಕೊಂಡು ಹಾಕ್ಕೊಂಬಿಡ್ಬೇಕು. ನೋಡಿರಿ ಚಲೋ ಆಗ್ಯದ, ಪುಡಿ ಎಲ್ಲ ಮಸ್ತ್ ಆಗ್ಯದ. ಈಗಿದು ಈಗೆಲ್ಲ ಫುಲ್ ರೆಡಿ ಆಗ್ಯದ. ಈಗಿದು ಇದಕ್ಕೇನು ಮಾಡಿಬಿಡ್ಬೇಕು, ನಾವೆಷ್ಟು ಮತ್ತು ಎರಡು ಕಪ್ ಗೋಧಿ ಹಿಟ್ಟು ತೊಗೊಂಡಿದ್ವಲ್ಲ, ಅದಕ್ಕೆ ನಾ ಇಲ್ಲಿ ಎರಡು ಕಪ್ಗಿಂತ ಒಂದು ಸ್ವಲ್ಪ ಕಡಿಮೆ ನಾ ಇದು ಬೆಲ್ಲ ತೊಗೋತೀನಿ. ಇದನ್ನು ಸಣ್ಣದಾಗಿ ಕುಟ್ಟಿಟ್ಕೊಂಡ್ಬಿಟ್ಟಿನಿ ಬೆಲ್ಲನ, ಹೀಗಾಗಿ ಇದನ್ನು ಇದ್ರೊಳಗೆ ಹಾಕ್ಕೊಂಡ್ಬಿಡ್ತೀನಿ. ಇವಾಗ ನೋಡಿರಿ, ಚಮಚ ಚಮಚದಿಂದ ಕಲಸೋದಕ್ಕಿಂತ ನಾವು ಕೈಯಿಂದ ಕಲಸಿದ್ರೆ ನಮ್ಗೆ ಹದ ಪರ್ಫೆಕ್ಟಾಗಿ ಗೊತ್ತಾಗ್ತದೆ. ಹೀಗಾಗಿ ನಾನು ಕಲ್ಸ್ಕೊಳ್ಲಿಕತ್ತೀನಿ. ಆಮೇಲೆ ಅದು ಸರಿಯಾಗಿ ಯಾಕೋ ಹೊಂದ್ಕೊಳ್ಳಿಲ್ಲ, ಹೀಗಾಗಿ ನಾನು ಇನ್ನೊಂದು ಸಲ ಜಾರಿಗೆ ಹಾಕ್ಕೊಂಡು ಸುಮ್ಮನೆ ಒಂದು ರೌಂಡ್ ಹಾಕ್ಕೊಂಡು ಬಂದುಬಿಟ್ಟೆ ಅಂತಂದ್ರೆ ಬೆಲ್ಲ ಅದು ಚೆಂದ ಹೊಂದ್ಕೊಂಡು ಬಂದುಬಿಡ್ತದೆ. ನೋಡಿರಿ ಎಷ್ಟು ಮಸ್ತ್ ಕಾಣ್ಲಿಕತ್ತದಲ್ಲ, ಈಗೆಲ್ಲ ಹೊಂದ್ಕೊಂಡದ ಈಗಿದು. ಈಗ ಇದಕ್ಕೆ ಏನು ಮಾಡ್ತೀನಿ, ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪ ಹಾಕ್ತೀನಿ. ಇದಕ್ಕೆ ತುಪ್ಪ ನೋಡಿರಿ ಚಲೋತ್ನಾಗ ಹಾಕಬೇಕು. ತುಪ್ಪ ಹಾಕಿದ್ರೆ ಏನಾಗ್ತದೆ, ಮಾಲ್ದಿ ಘಮ ಘಮ ಅಂತಂದು ಮಸ್ತ್ ಆಗ್ತದೆ. ಅದಕ್ಕೆ ನಾ ಇಲ್ಲಿ ತುಪ್ಪ ಹಾಕ್ಕೊಳ್ಳಿಕತ್ತೀನಿ ಆಗಿದ್ದನ್ನು. ಆಮೇಲೆ ನಾನು ಆಗಲೇ ಶೇಂಗಾನ ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೆ. ಈಗ ಶೇ ಶೇಂಗಾ ಹಾಕ್ತೀನಿ. ಆಮೇಲೆ ಅದೇ ಥರ ಪುಟಾಣಿ ಹಾಕ್ತೀನಿ. ಶೇಂಗಾ, ಪುಟಾಣಿ, ಕೊಬ್ಬರಿ ಏನದಲ್ಲ ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಇದಕ್ಕೇನು ಮೆಜರ್ಮೆಂಟ್ ಅಂತೇನಿಲ್ಲ. ಆಮೇಲೆ ಒಂದು ಎರಡು ಸ್ಪೂನಷ್ಟು ನಾ ಇಲ್ಲಿ ಗಸಗಸೆ ಹಾಕ್ಕೋತೀನಿ. ಗಸಗಸೆ ಟೇಸ್ಟ್ ಜಾಸ್ತಿ ಕೊಡ್ತದೆ, ಹೀಗಾಗಿ ಎರಡು ಸ್ಪೂನ್ ಸಾಕಾಗ್ತದೆ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ಕೋತೀನಿ. ಏಲಕ್ಕಿ ಪುಡಿ ಹಾಕ್ಕೊಂಡು ನೀಟಾಗಿ ಚಲೋತ್ನಾಗಿ ಕಲಿಸ್ಕೊಂಬಿಡ್ಬೇಕು ಈಗ ಇದನ್ನು. ನಾನು ನಿಮ್ಗೆ ಆವಾಗಲೇ ಹೇಳ್ದಂಗೆ ಚಮಚದಕ್ಕಿಂತ ಕೈಯಿಂದನೇ ಕಲಿಸ್ಕೊಳ್ರಿ, ಅಂದ್ರೆ ಉಂಡೆ ಕಟ್ಲಿಕ್ಕೂ ಚಲೋ ಹದ ಬರ್ತದೆ. ಆಮೇಲೆ ಇವಾಗ ಕೈಯಿಂದ ಕಲಸಿದ್ರೆ ನಮ್ಮ ನಮಗೆ ಪರ್ಫೆಕ್ಟಾಗಿ ಗೊತ್ತಾಗೋದು. ಹೀಗಾಗಿ ಕೈಯಿಂದ ನೀಟಾಗಿ ಕಲಿಸ್ಕೊಂಡ್ಬಿಡ್ತೀನಿ ಈಗ ಇದನ್ನು. ಇವಾಗ ನೋಡಿರಿ, ಒಂದೊಂದಾಗಿ ಉಂಡೆ ಕಟ್ಕೊಂಡ್ಬಿಟ್ವಿ ಅಂತಂದ್ರೆ ಮಾಲ್ದಿ ಉಂಡೆ ಫುಲ್ ರೆಡಿ ಆಗಿಬಿಡ್ತದೆ. ನಿಮ್ಗೆ ಉಂಡೆ ಕಟ್ಲಿಕ್ಕಾದ್ರೆ ಉಂಡೆ ಕಟ್ರಿ, ಇಲ್ಲ ಅಂತಂದ್ರೆ ಹಂಗೆ ಪುಡಿ ತಿಂದ್ರೂ ನಡೀತದೆ. ಈಗೇನು ಪರ್ಫೆಕ್ಟಾಗಿ ಆಗ್ಯದಲ್ಲ ಅದು ಹುದು, ಹಂಗೆ ತಿಂದ್ರೂ ನಡೀತದೆ. ಹೀಗಾಗಿ ನಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು. ನೋಡಿರಿ ಎಷ್ಟು ಸರಳ ಆಗ್ಯದಲ್ಲ ಇದನ್ನು ನೋಡಿರಿ. ಅದಕ್ಕೆ ನಿಮಗೂ ಈಗ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇದು ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಆಮೇಲೆ ಟೇಸ್ಟ್ ಹೆಂಗಾಗಿತ್ತು ಅಂತ ಕಮೆಂಟ್ಸ್ ಒಳಗೆ ಹಾಕೋದನ್ನು ಮರಿಬೇಡ್ರಿ. ನೋಡಿರಿ ಎಷ್ಟು ಚಲೋ ಕಾಣ್ಲಿಕ್ಕತ್ತದಲ್ಲ, ಶೇಂಗಾ, ಪುಟಾಣಿ, ಕೊಬ್ಬರಿ ಮಸ್ತ್ ಕಾಣ್ಲಿಕ್ಕತ್ತಾವ ನೋಡಿರಿ. ಇದು ನಿಮ್ಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಮತ್ತೊಂದು ವೀಡಿಯೋದೊಳಗೆ ಸಿಗ್ತೀನಿ ವೀಕ್ಷಕರೇ. Thank you.